ನಮಗಾಗಿ ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಜೊತೆಗೆ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ನಮಗೆ ಯಾವಾಗಲೂ ಒಳ್ಳೇದನ್ನ ಬಯಸಿ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿರುವಂಥ ನನ್ನ ಎಲ್ಲ ಪ್ರೆಸ್ ಮಾಧ್ಯಮದವರಾದ ಎಲ್ಲ ನನ್ನ ಸ್ನೇಹಿತರಿಗೂ welcome ಹೇಳ್ತಾ ಇದ್ದೀನಿ. ಈಗ ಟೈಟಲ್ನ ಲಾಂಚ್ ಮಾಡಬೇಕು. ಈ ಟೈಟಲ್ನ ನಿಮಗೆಲ್ಲ ಅರ್ಪಿಸ್ಬೇಕು. ಹೇಗೆ ಅರ್ಪಿಸೋದು ಅನ್ನೋದು ಯೋಚನೆ ಬಂದಾಗ ನಮ್ಮ ನಿರ್ದೇಶಕರು ಒಂದು ಐಡಿಯಾ ಕೊಟ್ಟರು. ನಾನು ಇಂಡಸ್ಟ್ರಿಗೆ ಬಂದಾಗ್ಲಿಂದ ಇದುವರೆಗೂ ಹಾಗೂ ಮುಂದಕ್ಕೂ ನನ್ನನ್ನು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗ್ತಿರೋದು ನನ್ನ ಪ್ರೆಸ್ ಟೀಮ್, ನಮ್ಮ ಪ್ರೆಸ್ ಮಾಧ್ಯಮದವರು. ತಪ್ಪು ಮಾಡ್ದಾಗ ತಿದ್ದಿದ್ದೀರ, ಒಳ್ಳೇದು ಮಾಡ್ದಾಗ ಭೇಷ್ ಅಂದಿದ್ದೀರ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂದಾಗ ಆ ಒಳ್ಳೆ ಮಾತುಗಳನ್ನ ಆಡಿಸಿ ಹೇಳಿ ನನ್ನನ್ನು ಒಳ್ಳೆ ದಾರಿ ಕರ್ಕೊಂಡು ಹೋಗ್ತಿದ್ದೀರಾ. ಸೊ ಹಾಗಾಗಿ ನನಗೆ ಬಹಳ ಇಷ್ಟವಾದ ನಮ್ಮ ಸುಧೀಂದ್ರ ವೆಂಕಟೇಶ್ ಅವರು ಹಾಗೂ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ಚಿನ್ನೇಗೌಡರು, ಪಾಂಡುರಂಗ ಸಾಹೇಬರು, ಅವರು ಸಹ ಮೇಲೆ ಬಂದು ಇಬ್ರು ಈ ಟೈಟಲ್ನ ಅರ್ಪಣೆ ಮಾಡಬೇಕು ಎಲ್ರಿಗೂ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬನ್ನಿ. ಇನ್ನೆಲ್ಲ ಯಂಗ್ಸ್ಟರ್ಸ್, ಸೀನಿಯರ್ ಅಂತ ಇರೋದು ನಮ್ಮ ವೆಂಕಟೇಶ್ ಸರ್. ಸೊ ಅವ್ರ ಕೈಲ ಅದನ್ನ ಮಾಡ್ಸೋಣ ಅಂತ ಎಲ್ಲರ ಪರವಾಗಿ. <laughs> Okay.
Three on the count of three two one three two one. ಏನ್ ಟೈಟಲ್, ಏನ್ ಟೈಟಲ್! ಟೈಟಲ್ ಫೈನಲಿ ರಿವೀಲ್ ಆಯ್ತು, ಉಗ್ರಯುಧಮ್. ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಿ ಮಾಡಿಸಿದಾಗ ಇದೆ ಈ ಟೈಟಲ್. ಅದ್ಭುತ ಸರ್. ಪುನೀತ್ ಸರ್, ಜೈರಾಮ್ ಸರ್, ಧನ್ಯವಾದಗಳು ನಿಮ್ಮಿಬ್ಬರಿಗೂ, ಅವರ ಅಭಿಮಾನಿಗಳಿಗೆ ಈ ತರದ ಒಂದು ಟೈಟಲ್ ಕೊಟ್ಟಿದ್ದಕ್ಕೆ. ಆಫ್ಟರ್ ಬಘೀರ ನಾವೆಲ್ಲರೂ ಮುಂದಿನ ಸಿನಿಮಾ ಟೈಟಲ್ಗಳು ಏನೇನ್ ಬರುತ್ತೆ ಅಂತ ಕಾಯ್ತಾ ಇದ್ವಿ. ಅದ್ಭುತ ಸರ್, ಅತ್ಯದ್ಭುತ. ಸ್ಪೀಚ್ಲೆಸ್, ನನಗೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ನಾನ್ ಜಾಸ್ತಿ ಮಾತಾಡೋದಿಲ್ಲ. ಓಕೆ, ಅವ್ರು ಮೂರ್ ಜನ ಮಾತನಾಡೋದಕ್ಕೂ ಮುಂಚೆ ಅತಿಥಿ ಗಣ್ಯರೆಲ್ಲರೂ ಒಂದು ಫೋಟೋ ಆಪರ್ಚುನಿಟಿ ಬೇಕಂತ ಮಾಧ್ಯಮಕ್ಕೆ ಒಂದು ಫೋಟೋ ಆಪರ್ಚುನಿಟಿ.
ಟೈಟಲ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹಿರಿಯರಾದಂಥ ಮುಂದೆ ಕುತ್ಕೊಂಡು ಚಿನ್ನೇಗೌಡರಾಗಲಿ ಅಥವಾ ಬಂದಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂಥರ ನೋಡಿದ್ರೆ ನನ್ನ ಯಾವುದೋ ಜನ್ಮದ ಪುಣ್ಯ ಅನಿಸುತ್ತೆ ಈ ಥರ ಪ್ರಾಜೆಕ್ಟುಗೆ ನಾನು ಪ್ರೊಡ್ಯೂಸರ್ ಆಗ್ತಾ ಇರೋದು. ನಾನು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಬಟ್ ಮುರಳಿ ಸರ್ ಈ ಥರದ ಕತೆ ಒಪ್ಕೊಂಡು, ಪುನೀತ್ ರುದ್ರನಾಗ್ ಅವರು ಅದನ್ನು ಕತೆನ ಅಚ್ಚುಕಟ್ಟಾಗಿ ಡೆವಲಪ್ ಮಾಡಿ ಅಂಥ ಸಿನಿಮಾ ಮಾಡಲಿಕ್ಕೆ ಡೆಫಿನೆಟ್ಲಿ ಅವ್ರು ಹೇಳ್ದಾಗೆ ಒಂದು ದೊಡ್ಡ ಧೈರ್ಯನೂ ಬೇಕು. ಭಗವಂತ ನನಗೆ ಆ ಧೈರ್ಯ ಕೊಡಲಿ, ಇನ್ನೂ ಸಾಕಷ್ಟು ಧೈರ್ಯ ಬೇಕಾಗುತ್ತೆ ಈ ಥರ ಪ್ರಾಜೆಕ್ಟ್ನ ನಿರ್ಮಾಣ ಮಾಡಿ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಅಂತ. ಸಿನಿಮಾ ಡೀಟೇಲ್ಸ್ ಎಲ್ಲ ನಮ್ಮ ಡೈರೆಕ್ಟರ್ ಆಗಲಿ ಮುರಳಿ ಅಣ್ಣ ಅವ್ರು ಹೇಳ್ತಾರೆ. ನಾನು ಹೇಳೋದಿಷ್ಟೇ, ಇದೊಂದು ಅದ್ಭುತವಾದ ಕತೆ, ಬಹಳ ಚೆನ್ನಾಗಿ ಡೆವಲಪ್ ಆಗಿದೆ. ಇನ್ಫ್ಯಾಕ್ಟ್ ನಿಮ್ಗಳಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಈಗಲೇ ರಿವೀಲ್ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಬೇರೆ ಬೇರೆ ಡೀಟೇಲ್ಸ್ಗಳೆಲ್ಲ ಕೊಡ್ತಾ ಹೋಗ್ತಾರೆ. ನಾನು ಹೇಳೋದು ಏನಂತಂದರೆ, ಈ ಥರ ಸಿನಿಮಾಗಳಿಗೆ ಮೀಡಿಯಾದ ಪ್ರೋತ್ಸಾಹ ಆಗಲಿ ಅಥವಾ ನಮ್ಮ ಮುರಳಿ ಅಣ್ಣನ ಫ್ಯಾನ್ಸ್ ಪ್ರೋತ್ಸಾಹ ಯಾವತ್ತೂ ಇರುತ್ತೆ, ಅದನ್ನು ಇರಲಿ. ಮುಂದೆ ನಮಗೆ ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಇದು ಒಂದು ಪ್ರಾಜೆಕ್ಟ್, ಕನ್ನಡ ಸಿನಿಮಾಗಳು ಈಗ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತವೆ. ಈಗಾಗಲೇ ಬಂದಿರೋ ಕಾಂತಾರ ಆಗಲಿ, ಅದಕ್ಕೆ ಮುಂಚೆ ಬಂದಿದ್ದು ಬೇರೆ ಬೇರೆ ಸಿನಿಮಾಗಳೆಲ್ಲಾನು ನೋಡಿದ್ರೆ, ನಾವು ಅದೇ ನಿಟ್ಟಿನಲ್ಲಿ ನಮಗೆ ಕೈಲಾದ ಮಟ್ಟಿಗೆ ಎಫರ್ಟ್ ಹಾಕ್ಬಿಟ್ಟು ಒಂದು ದೊಡ್ಡ ಸಿನಿಮಾನ ನಿರ್ಮಾಣ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಹಾರೈಕೆ ಮತ್ತೆ ಬೆಸ್ಟ್ ವಿಶಸ್ ಯಾವಾಗಲೂ ಇರಲಿ ಅಂತ ಅಷ್ಟೇ ನಾನು ಕೇಳ್ಕೊಂತೀನಿ. ನಾನು ಜಾಸ್ತಿ ಮಾತಾಡಲ್ಲ, ನಮ್ಮ ಅಣ್ಣ ಅವರಿದ್ದಾರೆ, ಅವ್ರು ಮಾತಾಡ್ತಾರೆ ಇವಾಗೆಲ್ಲ.
ಓಕೆ, ನಿರ್ದೇಶಕರು.
ಎಲ್ರಿಗೂ ನಮಸ್ಕಾರ. Thank you media. ಮಾಧ್ಯಮದಲ್ಲಿ ತುಂಬ ಜನ ನನ್ನ ಮಿತ್ರರಿದ್ದಾರೆ. ಆ, ಕಳೆದ ಐದು ವರ್ಷದಿಂದ ಆ್ಯಕ್ಚುಲಿ ಸತತವಾಗಿ ನನಗೆ ಪ್ರೇರಣೆ ಕೊಟ್ಟು ಇಂಡಸ್ಟ್ರಿಲಿ ಇರೋದಕ್ಕೆ ಪ್ರೋತ್ಸಾಹ ಮಾಡಿದ್ದೀರಾ. ಆ, ಅದೇ ಇದು ಸಿನಿಮಾ ಬಂದು ಆ್ಯಕ್ಚುಲಿ ಸುಮಾರು ಜನವರಿಯಿಂದ we were actually listening to a lot of stories. ಸಿಕ್ಕಾಪಟ್ಟೆ ಕತೆಗಳನ್ನ ಕೇಳಿದ್ದೀವಿ. ಬಟ್ ಈ ಸಿನಿಮಾ ತುಂಬಾ ಬೇಗ ಆ್ಯಕ್ಚುಲಿ ಲಾಕ್ ಆಯಿತು. ಆ್ಯಕ್ಚುಲಿ we started ಅದನ್ನು ಮಾತಾಡೋಕ್ಕೆ ಶುರು ಮಾಡಿದ್ದೆ ಸಮ್ವೇರ್ ಇನ್ ಜುಲೈಯಲ್ಲಿ, ಜುಲೈ ಆಗಸ್ಟಲ್ಲಿ. ಸೊ ಒಂದು ಲೈನ್ ಹೇಳಿ ಇಮಿಡಿಯೇಟಾಗಿ ಇಬ್ಬರು ಪ್ರೊಡ್ಯೂಸರು ಮತ್ತು ಮುರಳಿ ಅವರು ಕೂಡ ಒಪ್ಕೊಂಡ್ರು. ಸೊ ಹಾಗಾಗಿ ಅದನ್ನು ಡೆವಲಪ್ ಮಾಡಿ ಇಮಿಡಿಯೇಟ್ ಶೂಟ್ಗೆ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಸೊ ಸಿನ್ಸ್ ಅವರು ಲೈಕ್ ಎರಡು ಮೂರು ಪ್ರಾಜೆಕ್ಟು ಮುಂಚೆನೇ ಆ್ಯಕ್ಚುಲಿ ಅನೌನ್ಸ್ ಆಗಿ, ಅದು ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಏನೋ ಲೈಕ್ ಬೈ ನೆಕ್ಸ್ಟ್ ಮಾರ್ಚ್ ನಾವೊಂದು ಸಿನಿಮಾನ ತೆಗಿಬೇಕು ಅನ್ನೋ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಶುರು ಮಾಡಿದ್ವಿ. So that's about it. ಈಗ ಸದ್ಯಕ್ಕೆ ಒಳ್ಳೆ ಕತೆ ಫೈನಲ್. ಹಂಗೆ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟ್ ಮಾಡಿ ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಗುರುಗಳಾದ ಮುರಳಿ ಅವರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ಯಾಕೆಂದರೆ ನಾನು ಅವರು ಇವತ್ತಿಂದ ಅಲ್ಲ, ಎರಡು ಸಾವಿರದ ಏಳನೇ ಇಸ್ವಿಯಿಂದನೂ ಪರಿಚಯ, ಕಳೆದ ಹದಿನಾಲ್ಕು ವರ್ಷದಿಂದ ಅವ್ರ ಜೊತೆಲೇ ಇದ್ದು, ಆ, ಮೊದಲನೇ ಫಿಲ್ಮ್ ಫ್ರೆಟರ್ನಿಟಿಲಿ ಮೊದಲನೇ ಪರಿಚಯ ಅಂದರೆ ನಂಗೆ ಮುರಳಿನೇ and Murali family. So they are all family to me. So I am really grateful to God that ನಾನು ನನ್ನ ಮೊದಲನೇ ಸಿನಿಮಾ ನಾನು ಮುರಳಿ ಜೊತೆ ಮಾಡ್ತಾ ಇದ್ದೀನಿ ಅಂತ. Thank you so much boss.
ನಿರ್ದೇಶಕರಿಗೆ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಮುರಳಿ ಸರ್ದು ಆ ಜರ್ನಿ ನೋಡಿದಾಗ ಹಿಂದಿನ ಸಿನಿಮಾ.
ಉಗ್ರಂಗೆ ಆ್ಯಕ್ಚುಲಿ ಇದು ಮ್ಯಾಚ್ ಆಗಲ್ಲ. ಆ್ಯಕ್ಚುಲಿ ಬೇಸಿಕ್ಲಿ ಉಗ್ರಾಯುಧಮ್ ಅಂತ ಇಟ್ಟಿರೋದಕ್ಕೆ ಒಂದು ರೀಸನ್ ಇದೆ. ಸೊ ಅದನ್ನು ಲೇಟರ್ ಆನ್ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಉಗ್ರಾಯುಧಮ್ ಅಂತ ಇಟ್ಟಿದ್ದೀವಿ ನಾವು ಅಂತ. So that's
Thank you, thank you sir.
ಇದು ಟೋಟಲಿ ಕಾಲ್ಪನಿಕ, ಅಂದರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡಿಗೆ ತೊಗೊಂಡೋಗಿದ್ದೀವಿ ಅಷ್ಟೇ. It's a ಕಾಲ್ಪನಿಕ ಚಿತ್ರ ಅಷ್ಟೇ. ಹಿಸ್ಟಾರಿಕಲ್ ಸಿನಿಮಾಸಲ್ಲಿ ಅವ್ರಿಗಿನ್ನ ಆ್ಯಕ್ಚುಲಿ ನಾವು ಅಷ್ಟು ಪ್ರಿಸಿಷನ್ ನೀವು ಆ್ಯಕ್ಚುಲಿ ನೋಡಬೇಕು ಅಂದರೆ ಹಿಸ್ಟಾರಿಕಲ್ಸ್ ಅವರೇನೆ. ಸೊ ನಾನು ಸುಮಾರು ಎಂಟನೇ ವಯಸ್ಸಿಂದಾನೇ ಆ್ಯಕ್ಚುಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಇನ್ ಟರ್ಮ್ಸ್ ಆಫ್ ಲ್ಯಾಂಗ್ವೇಜ್ ಆಗಲಿ, ಇನ್ ಟರ್ಮ್ಸ್ ಆಫ್ ಆ್ಯಕ್ಟಿಂಗ್ ಆಗಲಿ, ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ನನಗೆಲ್ಲೋ ಮನಸ್ಸಿಗೆ ತಾಕಿತ್ತು. ಸೊ ಹಾಗಾಗಿ ನನ್ನ ಮೊದಲನೇ ಪ್ರಯತ್ನ ಕೂಡ ನಾನು ಗುರು ರಾಜ್ಕುಮಾರ್ ಜೊತೆ ರಣಧೀರ ಕಂಠೀರವ ಅಂತಲೇ ಮಾಡಿದ್ದಿತ್ತು. So I am very very interested in historical subjects and period cinemas. Commercial ಸಿನಿಮಾಸ್ಗಿನ್ನ ಅದರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಾನು ಅದನ್ನೇ ಆಯ್ಕೆ ಮಾಡ್ಕೋತಾ ಇದ್ದೆ.
ಪುನೀತ್ ಅವರೇ, ಅಂದ್ರೆ ಇದು ಯಾವ ಕಾಲದ ಕತೆ ಮತ್ತೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮುರಳಿ ಸರ್ ಕ್ಯಾರೆಕ್ಟರ್ ವಿಚಾರವಾಗಿ ಹೇಳುವಂಥದ್ದು?
See, it is somewhere like seven hundred years ಹಿಂದೆ ಯಾವ ರೀತಿ ಕಲ್ಚರ್ ಇತ್ತು, ಆ ಕಲ್ಚರ್ನ ನಾವು ಇಲ್ಲಿ ಅಳವಡಿಸ್ಕೋತಾ ಇದ್ದೀವಿ. That's it.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡೋ ಪ್ಲಾನ್ ಇದೆ ರಿಯಲ್ ಲೊಕೇಶನ್ಸ್ ಇದೆ?
ಈಗ ಸಕಲೇಶ್ಪುರಲ್ಲಿ we have actually ನೂರ ನಲವತ್ತೆಂಟು ಎಕರೆ ಒಂದು ಕಾಫಿ ಎಸ್ಟೇಟ್ ಇದೆ, actually one of my friends. So totally entire hundred and forty eight ಎಕರ್ಸಲ್ಲೂ ನಾವು ಆ ಫೆನ್ಸೆಡ್ ಜಾಗದಲ್ಲೇ total sixty to seventy five percent shoot ಅಲ್ಲೇ ಮಾಡಬೇಕು ಅಂತ, because you need forest areas basically. So ಹಾಗಾಗಿ ನಾವು ಅಲ್ಲಿ ಶುರು ಮಾಡ್ತಾ ಇದ್ದೀವಿ.
ಮುರಳಿ ಸರ್, ಇತ್ತೀಚೆಗಷ್ಟೇ ಪರಾಕ್ ಮೂವಿದು ಮುಹೂರ್ತ ಮುಗ್ದಿದೆ.
ಅಮ್ಮಮ್ಮ,
ಪರಾಕ್ ಮೂವಿದು ಮುಹೂರ್ತ ಮುಗ್ದಿದೆ. ಈಗ ಉಗ್ರಾಯುಧಂ, ಎರಡು ಒಟ್ಟೊಟ್ಟಿಗೆ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಸಿನಿಮಾ ಡಿಲೇ ಆಗೋದು, ಶುರು ಆಗೋದು. ಸೊ ಒಳ್ಳೊಳ್ಳೆ ದಿನಗಳು ಅಂತ ಈಗ ಕೂಡ ಬಂದ್ಬಿಡ್ತು. ಈಗ ಆಲ್ರೆಡಿ ಬೈತಾ ಇದಾರೆ, ಬೈಸ್ಕೊತಾ ಇದ್ದೀನಿ ತುಂಬಾ ಜನಕ್ಕೆ, ಡಿಲೇ ಆಯ್ತು, ಪಿಕ್ಚರ್ಗಳು ಮಾಡ್ತಿಲ್ಲ ಅಂತ. ಕಾಲ ಕೂಡ್ಕೊಂಬಂದ್ಬಿಡ್ತು. ಬಂಡೆಮ್ಮ ಕಾಳಮ್ಮನ ಹತ್ರನೇ ಎರಡು ಸಿನಿಮಾನು ಪೂಜೆನೂ ನೆರವೇರ್ತು. ಇದನ್ನ ಆದಷ್ಟು ಬೇಗ ಯಾವುದನ್ನ ಫಸ್ಟು ತೆರೆ ಮೇಲೆ ತಗೊಂಬರ್ಬೋದು ಅಂತ ಯೋಚನೆ ಮಾಡಿಕೊಂಡು ಆದಷ್ಟು ಬೇಗ ಒಂದೊಂದು ಒನ್ ಬೈ ಒನ್ ಸಿನಿಮಾನ ಪರದೆ ಮೇಲೆ ತಗೊಬೇಕು ಅನ್ನೋ ಒಂದು ಕಾರಣಕ್ಕೆ ಪೂಜೆಗಳನ್ನ ಮಾಡ್ತಾ ಇದ್ದೀನಿ ಕಣಮ್ಮ. ಬಟ್ ಒಂದು ಉದ್ದೇಶದಿಂದನೇ ಮಾಡಿದೀವಿ. ಮುಂದಕ್ಕೆ ಹೇಳ್ತೀನಮ್ಮ ಅದೇನು ಅಂತ.
ಎರಡರಲ್ಲಿ ಮೊದಲು ಶೂಟಿಂಗ್ ಶುರು ಆಗೋದು ಯಾವುದು?
ಆ, ಎರಡರಲ್ಲಿ ಫಸ್ಟ್ ಶೂಟಿಂಗ್ ಶುರು ಆಗೋದು ಈ ಪಿಕ್ಚರ್ ಉಗ್ರಾಯುಧಮ್. ಜೊತೆಗೆ ಸ್ಪ್ಲಿಟ್ ಡೇಟ್ಸ್ ಅಲ್ಲಿ ಆ ಪಿಕ್ಚರ್ಗೂ ಕೊಟ್ಟಿದ್ದೀನಿ, ಪರಾಕ್ಕೂ ಕೊಟ್ಟಿದ್ದೀನಿ. ಬಟ್ ರಿಲೀಸ್ ಫಸ್ಟ್ ಈ ಪಿಕ್ಚರ್ನ ಪ್ಲಾನ್ ಮಾಡ್ತಾ ಇರೋದು. ಪ್ರಿಸೈಸ್ಲಿ ಬಘೀರ ಆದ್ಮೇಲೆ ಅದರ ರಿಲೀಸ್ ಅಂದ್ರೆ ಅದು ಉಗ್ರಾಯುಧಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಉಗ್ರಾಯುಧಮಲ್ಲಿ ಆ- ಆಯುಧ ಇದೆ.
ಒಂದು ನಿಮಿಷ. ಆ್ಯಕ್ಚುಲಿ ಹೀರೋಸು ವರ್ಷಕ್ಕೆ ಮೂರ್ನಾಲ್ಕು ಸಿನಿಮಾ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಸೊ ಎರಡೆರಡು ಸಿನಿಮಾ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂದರೆ ಹೆಂಗೆ? ಅವ್ರು ಇನ್ನೂ ಮಾಡ್ಬೇಕು, ಇನ್ನೂ ಮೂರ್ನಾಲ್ಕು ಸಿನಿಮಾ ಮಾಡಬೇಕು ಒಟ್ಟಿಗೆ.
ಸರ್, ನಮ್ ಕ್ಯೂರಿಯಾಸಿಟಿ ಕೇಳಿದ್ವಿ ಹೆಂಗೆ ಸರ್? ಆಯುಧ ಅನ್ನುವಂಥದ್ದು ಟೈಟಲ್ ಅಲ್ಲೇ ಇರೋದ್ರಿಂದ full out and out ಮಾಸ ಹೇಗೆ?
ಔಟ್ ಅಂಡ್ ಔಟ್ ಮಾಸ, ಡ್ರಾಮಾನ, ಆಕ್ಷನ್ನ, ಲವ್ವ ಏನು ಅನ್ನೋದನ್ನ ಮುಂದಕ್ಕೆ ಹೇಳ್ತೀನಿ ಕಣಮ್ಮ. ಈಗ ಫಸ್ಟ್ ಕೆಲಸ ಮಾಡ್ಕೋತೀನಿ ಕಣಮ್ಮ. ನಿಮ್ಗೊಂದು ಒಪ್ಪಿಸ್ಬೇಕಾಗಿತ್ತು, ಯಾಕೆ ಸಿನಿಮಾಗಳು ಲೇಟ್ ಮಾಡ್ತಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಏನೋ ನನ್ನ ಟೈಮ್ ಕುಡ್ಕೊಂಡ್ ಬಂದಿದೆ. ಇವು ಎರಡು ಪಿಕ್ಚರ್ ಪೂಜೆ ಆಗಿದೆ. ಸೊ ಹಾಗಾಗಿ ಮಿಕ್ಕಿದನ್ನೆಲ್ಲ ಉಗ್ರಾಯುಧಂ ಬಗ್ಗೆ ಇವಾಗ ಏನೇ ಹೇಳಿದ್ರು ತುಂಬಾ ಅರ್ಲಿ ಆಗ್ಬಿಡುತ್ತೆ ನಮಗೆ. ಇವತ್ತು ಅವ್ನು ಯಾಕೆ ನಮಗೆ, ನಾನು ಲೊಕೇಶನ್ ಬಗ್ಗೆನೂ ಹೇಳ್ತಿರ್ಲಿಲ್ಲ, ನಮ್ಮ ನಿರ್ದೇಶಕರು ಹೇಳ್ಬಿಟ್ರು ಎಲ್ಲ. ಬಟ್ ನಾನು ಏನು ಬಿಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಟೈಟ್ಲ್ನು ಇಷ್ಟು ಬೇಗ ಬಿಡಬಾರ್ದು ಅಂದ್ಕೊಂಡಿದ್ವಿ. ಬಟ್ ಆದರೂ ತುಂಬ ಒತ್ತಡ ಇದ್ದಿದ್ರಿಂದ ಟೈಟ್ಲ್ನು ಇವಾಗಲೇ ಅನೌನ್ಸ್ ಮಾಡಿದ್ವಿ. ಸೊ ಆದಷ್ಟು ಬೇಗ ಈ ಚಿತ್ರ ಆ, ದೊಡ್ಡ ಪರದೆ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಏಳ್ನೂರು ವರ್ಷಗಳ ಹಿಂದಿನ ಕತೆ ಅಂತ ಬಂದಾಗ ತುಂಬಾ ವರ್ಕ್ ಮಾಡ್ಬೇಕಾಗುತ್ತೆ.
ಮುರಳಿ ಸರ್.
ಅಂದ್ರೆ ಎಲ್ಲ ತಿಳ್ಕೊಬೇಕು, ಅವಾಗ ಹೆಂಗಿತ್ತು, ಏನು ಎತ್ತ ಅಂತ ಹೇಳಿ. ಸರ್ ಹೇಳ್ತಿದ್ರು ಏಳ್ನೂರು ವರ್ಷಗಳು. ಅದ ಈಗ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಹೇಗ್ ನಡೀತು? ನಿಮ್ ಗಮನಕ್ಕೆ ಏನಾದ್ರು ತಂದ್ರ? ಸರ್ಚಿಂಗ್ ಎಲ್ಲ ಹೇಗಿತ್ತು ಅಂತ ಹೇಳಿ.
ಅಮ್ಮ, ಸುಮಾರು ಒಂದು ಇನ್ನೂರು ಕತೆ ಕೇಳಿದ್ದೀನಿ. ಇನ್ನೂರು ಕಥೆಯಲ್ಲಿ ಇಷ್ಟವಾಗಿದ್ದಿದ್ದೆ ಮೂರು. ಆ ಮೂರರಲ್ಲಿ ಇದೊಂದು ಉಗ್ರಾಯುಧಂ. ಜೊತೆಗೆ ಸುಲಭವಾಗಲಿಲ್ಲ ನನಗೆ ಪಿಕ್ಚರ್ನ ರೆಡಿ ಮಾಡ್ಕೊಳ್ಳಿಕ್ಕೆ. ಇದನ್ನ ತೆಗೆಯುವಂಥ ತಾಕತ್ತಿರ್ಬೇಕು ಯಾರಿಗೇ ಆಗಲಿ, ಒಂದು ಛಲ ಇರಬೇಕು, ಒಂದು ವಿಷಯ ಗೊತ್ತಿರಬೇಕು, ಟೆಕ್ನಿಕಾಲಿಟಿ ಗೊತ್ತಿರಬೇಕು, ಆ ಹಿಸ್ಟ್ರಿ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಏನೇ ಆಗಿರಲಿ, ನಾವೇನೇ ಸೃಷ್ಟಿ ಮಾಡಿದ್ರು ಹಿಸ್ಟ್ರಿ ಅನ್ನೋ ಒಂದು ವಿಷಯನ ಭಾಳ ತಿಳ್ಕೊಂಡಿರ್ಬೇಕು. ಆ ಒಂದು ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ಹಲವಾರು ಜನ ಬುದ್ಧಿವಂತರಿದ್ದಾರೆ, ತಿಳ್ಕೊಂಡಿರೋರು ಇದ್ದಾರೆ, ಹಿಸ್ಟ್ರಿ ಬಗ್ಗೆ ಯೋಚನೆ ಮಾಡಿರೋರು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ಇದನ್ನ ನಾವು ಸುಮಾರು ಆರ್ನೂರು ಏಳ್ನೂರು ವರ್ಷಗಳ ಹಿಂದೆ ಹೋಗ್ತಿದ್ವಿ ಅಂದ್ರೂ ಅದಕ್ಕೊಂದು ಕಾರಣ ಇದೆ. And it's a periodical drama at the end of the day. ಇದನ್ನ ಹೇಗೆ ನಾವು ನಿಭಾಯಿಸ್ತೀವಿ, ಇದನ್ನ ಹೇಗೆ ನಾವು ಪರದೆ ಮೇಲೆ ತಗೊಂಡ್ಬರ್ತೀವಿ ಅನ್ನೋದು ನಮಗೂ ದೊಡ್ಡ ಚಾಲೆಂಜಿಂಗ್ ಆಗೇ ಇದೆ. ಅದನ್ನ ಅದನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋದು ನಮ್ಮ ಕೆಲಸದ ಮೂಲಕ ಗೊತ್ತಾಗುತ್ತೆ. ಸೊ ಹಾಗಾಗಿ ಕಷ್ಟವಾಯಿತು. ಯಾಕೋ ಈ ಪಾತ್ರನ ಮಾಡಲೇಬೇಕು ಅನ್ನೋ ಒಂದು ಆಸೆ ಸಹ ಇತ್ತು ನನಗೆ. ಒಂದು ಯಾವ್ದಾದ್ರು ಒಂದು ಹಿಸ್ಟಾರಿಕಲ್ ಪೀರಿಯಾಡಿಕಲ್ ಡ್ರಾಮಾ ಒಂದು ಟಚ್ ಮಾಡಬೇಕು ಅನ್ನೋದಿತ್ತು. ಅದನ್ನ ತೂಗುವಂತ ನಿರ್ದೇಶಕರು ಬೇಕು, ಯಾಕಂದ್ರೆ ನಮಗೆ ಒಳ್ಳೆ ಕ್ಯಾಪ್ಟನ್ ಕೌಂಟ್ ಆಗ್ತಾರೆ. ಅದನ್ನ ನನಗೆ ನಮ್ಮ ಪುನೀತ್ ಅವರಲ್ಲೇ ನನಗೆ ಕಾಣಿಸಿದ್ದು. ಬಹಳ ಹಳೆ ಪರಿಚಯ. ಇವತ್ತು ಅವತ್ತು ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ವಿ ಎಲ್ಲ ಸೇರ್ಕೊಂಡಾಗ, ಸುಮಾರು ಹದಿನೈದು ಹದಿನಾರು ಹದಿನಾರು ವರ್ಷದಿಂದ ಇಂದ ಪರಿಚಯ ನನಗೆ. ಅವ್ರ ಬಗ್ಗೆ ನನಗೆ ಗೊತ್ತಿತ್ತು, ಅವ್ರು ಮಾಡಿದಂಥ ಕೆಲಸಗಳು, ಅವರು ಪ್ರಶಾಂತ್ ಅವ್ರ ಜೊತೆ ಆಗಲಿ, ಕೆ ಜಿ ಎಫ್ ಅಲ್ಲಿ ಟ್ರಾವೆಲ್ ಮಾಡಿದ್ದಾಗಲಿ, ಆಮೇಲೆ ನನ್ನ ಕಸಿನ್ ಗುರು ಅವ್ರ ಜೊತೆ ಒಂದು ಫಿಲ್ಮ್ ಅನೌನ್ಸ್ ಮಾಡಿದ್ದಾಗಲಿ, ಎಲ್ಲ ನನ್ನ ಗಮನದಲ್ಲಿತ್ತು. ಸೊ ಯಾಕೆ ಇದನ್ನೊಂದು ಪ್ರಯತ್ನ ಮಾಡಬಾರ್ದು ಅಂದಾಗ ನನಗೆ ಇವ್ರು ಬಿಟ್ಟು ಇನ್ಯಾರು ಸದ್ಯಕ್ಕೆ ನನಗೆ ಕಾಣಿಸ್ಲಿಲ್ಲ, ಇವ್ರು ಬಿಟ್ಟು ಇನ್ಯಾರು ಇದನ್ನ ಮಾಡ್ಬೋದು ಅಂತ ನನಗೆ ಅನ್ನಿಸ್ಲಿಲ್ಲ ಸದ್ಯಕ್ಕೆ. ಸೊ ಇವ್ರ ಜೊತೆ ಅದು ಸಿಕ್ಕಿರೋದು ನನಗೂ ಒಂದು ಒಳ್ಳೆ ಅವಕಾಶ ಅಂತ ತಿಳ್ಕೊಂಡು ಅದನ್ನ ಮಾಡ್ತಾ ಇದ್ದೀವಿ.
ಲುಕ್ಸ್ ಬ್ಯಾಲೆನ್ಸ್ ಹೆಂಗ್ ಮಾಡ್ತೀರಾ ಸರ್ ಅದಕ್ಕೂ ಇದಕ್ಕೂ?
ಅದನ್ನೇ ಆಮೇಲೆ ಹೇಳ್ತೀನಿ ನಾನೇನು ಅಂತ, ಅದನ್ನ ಹೆಂಗ್ ಮಾಡ್ತೀನಿ ಅಂತ. ಅದು ನನ್ನ ಪ್ರಾಬ್ಲಮ್, ಅದು ನಾನು ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಈಗ ಹೇಳ್ಬಿಟ್ಟು ಇನ್ಯಾರು ಕೇಳಿಸ್ಕೊಂಡ್ಬಿಟ್ಟು ಅದೇನೋ ತೊಂದರೆ ಆಗ್ಬಿಡೋದು ಬೇಡ ಅಂತ. ಬಟ್ ಸಮ್ಹೌ ಅಲ್ಲಿ ಮ್ಯಾನೇಜ್ ಕಣಮ್. ಏನೋ ಒಂದು ಥಾಟ್ ಇದೆ, ಏನೋ ಒಂದು ಲಾಟ್ ಆಫ್ ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ. ಆ, ಏನೇ ಆಗಲಿ ನಮ್ಮ ರೀತಿಯಲ್ಲಿ ನಮ್ಮ ಒಂದು ಹಿಸ್ಟ್ರಿನ ನಾವು ಹೇಗೆ ಟಚ್ ಮಾಡಬಲ್ಲೆವು, ಅಲ್ಲಿ ಪಾತ್ರಗಳನ್ನ ನಾವು ಹೇಗೆ ಸೃಷ್ಟಿ ಮಾಡಬಲ್ಲೆವು, ಆ ಪಾತ್ರಗಳ ಸೃಷ್ಟಿಯಾದ ಮಾತ್ರ ಮಾತ್ರಕ್ಕೆ ಆ ಕಥೆಯಲ್ಲಿ ಹೇಗೆ ನಾವು ತೂಗಬಲ್ಲೆವು, ಇದನ್ನೆಲ್ಲ ಕೌಂಟ್ ಆಗುತ್ತೆ. ಸೊ ಅದಷ್ಟನ್ನು ಬಹಳ ಚೆನ್ನಾಗಿ, ಬಹಳ ಅಚ್ಚುಕಟ್ಟಾಗಿ ಜೋಡಿಸಿ ಜೋಡಣೆ ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇದನ್ನ ಒಪ್ಕೊಂಡಂತ ನಮ್ಮ ನಿರ್ಮಾಪಕರು ಜಯರಾಮಣ್ಣಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ಈ ಥರ ಪಿಕ್ಚರ್ಗಳನ್ನೆಲ್ಲ ಕೈಗೆ ತಗೊಳ್ಳೋದು. ಕಮರ್ಷಿಯಲ್ ಸಿನಿಮಾ ಇವತ್ತೆಲ್ಲ ಬಿಲ್ಡಿಂಗ್ ಇದೆ, ಬೈಕ್ಗಳಿದೆ, ಕಾರ್ಗಳಿದೆ, ಮೊಬೈಲ್ಸ್ ಇದೆ, ಬ- ಎಲ್ಲ ಇದೆ. It's very easy to do today's film. But ಅದೇ ಒಂದು ಪೀರಿಯಾಡಿಕಲ್ ಡ್ರಾಮಾ ಅಂತ ನಾವು ಟಚ್ ಮಾಡಿದಾಗ six hundred seven hundred years back ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿದಾಗ ಜಯರಾಮಣ್ಣವರು ತುಂಬಾ ಸಪೋರ್ಟ್ ಮಾಡಿದ್ರು. ಅಣ್ಣ, ತುಂಬಾ ಚೆನ್ನಾಗಿದೆ, ಈ ತರ ಪಿಕ್ಚರೇ ಮಾಡಿ, ನೀವು ಹೇಳ್ತಾ ಇದ್ರಿ ಯಾಕೆ ಮಾಡಬಾರ್ದು ಅಂತ ಅವರೊಂದು ಧೈರ್ಯ ಕೊಟ್ಟಾಗ, ಪುನಿಯವರು ಮುಂದ್ಗಡೆ ನಿಂತ್ಕೊಂಡಾಗ ಇರೋ ಧೈರ್ಯ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು. ಡೆಫಿನೆಟ್ಲಿ ಓವರ್ ಕಾನ್ಫಿಡೆನ್ಸ್ ಇಲ್ಲ, ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇಂದ ಕಷ್ಟಪಟ್ಟು ಈ ಸಿನಿಮಾನ ಮಾಡಬೇಕು, ಅದಕ್ಕೆ ಪ್ರಿಪೇರ್ ಆಗಿದ್ದೀವಿ, ಹಾಗೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿ ಸರ್, ಈಗ ಉಗ್ರಯುಧಮ್ ಅನ್ನೋವಂಥದ್ದು ಕಾಣಿಸ್ತಾ ಇದೆ.
ಟೈಟಲ್
ನೀವು ಅಲ್ಲ, ಯಾಕಂದ್ರೆ
ಏನೋ ಗೊತ್ತಿಲ್ಲ ಸದ್ಯಕ್ಕೆ. ಹ್ಮ್ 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 ಹಂಗೆ ಹೇಳಕ್ಕಾಯ್ತದ? ಹಂಗೆ ಹೇಳಕ್ಕಾಗಲ್ಲ, ನೋಡೋಣ.
ಸರ್, ಈಗ ಟೈಟಲ್ ಯಾರು ಫಿಕ್ಸ್ ಮಾಡಿದ್ದು ಸರ್?
ಹೀಗೆ ಅಂತ ಯಾರಿಗೂ ಗೊತ್ತಿಲ್ಲ. Nobody has seen the action. ನೀವು ಸೆವೆನ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಹೇಗೆ ಕಿತ್ತಾಡ್ತಿದ್ರು, ಹೇಗೆ ಯುದ್ಧ ಮಾಡ್ತಿದ್ರು, ಹೇಗೆ ನಡೀತಿದ್ರು ಅನ್ನೋದೆಲ್ಲ ಕಾಲ್ಪನಿಕ ಅಷ್ಟೇ. ನಮ್ಮ ಹತ್ರ ಎಲ್ಲೂ ಒಂದು ರಿಟನ್ ಮೂವಿ ಆಗಲಿ, ಡಾಕ್ಯುಮೆಂಟ್ ಆಗಲಿ ಮತ್ತೊಂದಿಲ್ಲ. ಅದಕ್ಕೆ ಸಿನಿಮಾನವ್ರು ನಾವೆಲ್ಲ ಇಷ್ಟು ಅದೃಷ್ಟ ಮಾಡಿದೀವಿ ಅಂದ್ರೆ ನಾವು ಹೇಗೆ ಕಲ್ಪನೆ ಮಾಡಿಕೊಂಡು ಅದನ್ನ ಎಷ್ಟು ಮಟ್ಟಿಗೆ ಒಪ್ಪಿಸ್ತೀವಿ ಅನ್ನೋದು ಕೌಂಟ್ ಆಗುತ್ತೆ. ಹೀಗೆ ಹಾಗೆ ಮಾಡ್ಬೇಕನ್ನೋ ಯಾವ ಲಾನು ಇಲ್ಲ ಸಿನಿಮಾಲಿ. ಸಿನಿಮಾಲಿರೋದು ಒಂದು ಇನ್ಸ್ಪೈರ್ ಇನ್ಸ್ಪಿರೇಷನ್. ನಾವು ಇನ್ಸ್ಪೈರ್ ಆಗಿದ್ವಿ ಯಾವುದೋ ಒಂದು ವಿಚಾರದಲ್ಲಿ, ಅದನ್ನಿಟ್ಕೊಂಡು ಸ್ಟಂಟ್ ಅನ್ನೋದು ಅಷ್ಟೇ. ಆವಾಗ ನಾವು ಹಳೆ ಕಾಲದ ಸಿನಿಮಾಗಳನ್ನ ತಗೊಂಡಾಗ, ಒಂದು ಸೀನಿಯರ್ಸ್ ಎಲ್ಲ ಮಾಡಿದಾಗ, ನಮ್ಮ ದೊಡ್ಡ ಮಾಮನವರೆಲ್ಲ ಮಾಡಿದಾಗ, ಅವತ್ತಿನ ತಕ್ಕದ ಮಟ್ ತಕ್ಕದ ಮಟ್ಟಕ್ಕೆ that was the most advanced fights ಅನ್ಕೋಣ, that was the most advanced technology ಅಂತ ಅನ್ಕೋಣ. ಅದನ್ನ ಇಟ್ಕೊಂಡು ಅವ್ರಂತ ಸಿನಿಮಾನ ಮಾಡಿದ್ದಾರೆ. ಇವತ್ತಿರೋ ಒಂದು ಟೆಕ್ನಾಲಜಿಲಿ, ಇವತ್ತಿರೋ ಒಂದು ಟ್ಯಾಲೆಂಟ್ಸ್ ಅಲ್ಲಿ, ಇವತ್ತಿರೋ ಒಂದು ಫೈಟ್ ಮಾಸ್ಟರ್ಸ್ ಆಗಿರ್ಲಿ, ಟೆಕ್ನಿಷಿಯನ್ಸ್ ಆಗಿರ್ಲಿ, ಇವತ್ತಿನ ಕಾಲಕ್ಕೆ ನಾವು ಹೇಗೆ ಒಪ್ಪಿಸ್ಬೋದು ಅನ್ನೋ ಒಂದು ಪ್ರಯತ್ನ ಕಡಿಮೆ ಆಯಿತು. ಅದನ್ನ ನಾನು ಆಮೇಲೆ ಫೋಟೋ, ನನ್ನ ಫಸ್ಟ್ ಲುಕ್ಕು, ಬರ್ತ್ಡೇಗೆ we are planning some surprise. ಅದರಿಂದ ನಿಮಗೆಲ್ಲ ಒಂದು ಗೊತ್ತಾಗುತ್ತೆ ಅನ್ನೋ ಒಂದು
ಬಾಡಿ ಬಿಲ್ಡ್ ಮಾಡ್ತಿದ್ರ?
ಹ್ಞೂ ನಮ್ಮ ಮಾಡ್ತಾ ಇದ್ದೀನಿ, ಅದೊಂದೇ ಹೇಳ್ಬಲ್ಲ, ಅದನ್ನ ಮಾಡಲೇಬೇಕು. ಯಾಕಂದ್ರೆ ನಮ್ಮನ್ನ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಳ್ಳೋಕೆ ಬಿಡಲ್ಲ. ಇದಕ್ಕೆ ಹಲವಾರು ಟ್ರೈನಿಂಗ್ ಬೇಕು, ಜೊತೆಗೆ ಆಮ್, ಆ, ತುಂಬಾ ಟ್ರೈನಿಂಗ್ಸ್ ಎಲ್ಲ ಇದೆ. ಆಮೇಲೆ ಹೇಳ್ತೀನಿ, ಫಸ್ಟ್ ಮಾಡ್ಬಿಡ್ತೀನಿ, ಕಲ್ತ್ಕೊಂಡ್ಬಿಡ್ತೀನಿ ಎಲ್ಲ. ಕಲ್ತ್ಕೊಂಡಾದ್ಮೇಲೆ ಕೆಲಸ ಮಾಡಾದ್ಮೇಲೆ ಆಮೇಲೆ ನೀವು ಹೇಳಿ ಅಮ್ಮ ನಿಮಗೆ ಏನು ಅನ್ಸುತ್ತೆ ಅಂತ. I wait for your call. Thanks for your question.
Actually whatever ಇಲ್ಲಿವರೆಗೂ ಪ್ರಪಂಚದಲ್ಲಿ ಯಾವ
ತೋರಿಸ್ತಾರೆ ಅದೆಲ್ಲ ಡೆಫಿನೆಟ್ಲಿ ನಿಮ್ಗಳಿಗೆ ಅಂತಾನೆ ರೆಡಿ ಆಗ್ತಾ ಇರೋದು. ನಿಮ್ಮ ಮುಂದೆ ಇಟ್ಟೇ ಇಡ್ತೀವಿ, ಅದಕ್ಕೆ ಸೂಕ್ತ ಸಮಯ ನೋಡಿ ಮಾಡ್ತಾರೆ. ಬಟ್ ಹಾರ್ಡ್ ವರ್ಕಿಗೆ ಮಾತ್ರ ಕೊನೆನೇ ಇಲ್ಲ. ಆ ರೇಂಜಲ್ಲಿ ಅವರು ಎಫರ್ಟ್ ಹಾಕ್ತಾ ಇದ್ದಾರೆ. I must definitely appreciate that. ಆ ಡಯಟ್ ಆಗಲಿ ಅಥವಾ ವರ್ಕೌಟ್ಸ್ ಆಗಲಿ ನೆಕ್ಸ್ಟ್ ಲೆವೆಲ್ ಇದೆ. ನಿಮಗೆ ಅವ್ರ ಲುಕ್ಸ್ ನೋಡಿದಾಗ ಅದೆಲ್ಲ ಕನೆಕ್ಟ್ ಆಗುತ್ತೆ, ಯಾಕೆ ಈ ಥರ ರಿಫಾರ್ಮೇಷನ್ ಆಗಿದೆ ಅನ್ನೋದೆಲ್ಲ. ನಾನು
ಅಂದ್ರೆ ಎಲ್ರಿಗೂ ಒಂದು ಅತಿ ಆಸೆ ಸರ್. ಇಲ್ಲಿ ಉಗ್ರಾಯುಧಂ ನೋಡ್ ಬರುತ್ತೆ.
ಹೇಳ್ತಾ ಇದಾರೆ, ಬರುತ್ತಂತೆ. ಬರುತ್ತಂತೆ, ಕೊಡ್ತಾರಂತಮ್ಮ, ತೋರಿಸ್ತಾರಂತೆ. ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡು. ಅಮ್ಮ, ದೊಡ್ಡ ವಿಷಯನೇ ಅಲ್ಲ. ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ನಾನು ಅಷ್ಟು ಕಷ್ಟಪಡ್ತಾ ಇದ್ದೀನಿ, ನಾನು ಇಷ್ಟು ಬೆವರು ಸುರಿಸ್ದೆ, ನಾನು ಇಷ್ಟು ರಕ್ತ ಸುರಿಸ್ದೆ, ನನಗೆ ಹಿಂಗಾಯ್ತು ಹಂಗಾಯ್ತು, ಎಲ್ಲ ಸಿನಿಮಾಗಳಲ್ಲೂ ಆ ಕತೆ ಸಿಕ್ಕೇ ಸಿಗುತ್ತೆ ನಿಮಗೆ. ಆದರೆ ಔಟ್ಪುಟ್ ಏನು ಬರುತ್ತೆ ಅನ್ನೋದೇ ಎಲ್ರಿಗೂ ಇರೋ ಕ್ವೆಶನ್ ಮಾರ್ಕ್. ಸೊ ಹಾಗಾಗಿ ನಾನು ಜಾಸ್ತಿ ನನ್ನ ಔಟ್ಪುಟ್ ಬಗ್ಗೆ ಗಮನ ಹರಿಸ್ತೀನಿ ಹೊರತು ನಾನು ಪಡೋ ಶ್ರಮ, ನಾನು ತಗೊಳ್ಳೋ ಏಟು, ನನಗಾಗಿರೋ ಏಟು, ಬಗೀರಲ್ಲಿ ತುಂಬ ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಆಯಿತು ನನಗೆ, complete A C L tear ಆಯಿತು, ಬ್ಯಾಕ್ ಇಂಜುರಿ ಆಯಿತು. ಅದನ್ನ ಯಾವ್ದನ್ನು ಅದನ್ನ ಹೇಳಿಕೊಂಡು ನಾನು ನನ್ನ ಸಿನಿಮಾನ ಸಿನಿಮಾಗೆ ನಮ್ಮ ಜನಗಳನ್ನ ಕರೆಸ್ಕೊಳ್ಳೋಕೆ ಇಷ್ಟ ಇಲ್ಲ ಕಣಮ್ಮ, ನಮ್ಮ ಅಭಿಮಾನಿಗಳನ್ನ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಪ್ರೀತಿಯಿಂದ ಮಾಡಿದೀವಿ, ಅಚ್ಚುಕಟ್ಟಾಗಿ ಮಾಡಿದೀವಿ, ಬಂದು ನೀವು ನೋಡಿ, ನೀವು ನೋಡ್ಬಿಟ್ಟು ನಿಮ್ಮ ಒಪಿನಿಯನ್ ಕೊಡಿ ಅನ್ನೋ ವರ್ಗಕ್ಕೆ ಸೇರ್ಕೊಂಡಿರೋ ಕಣಮ್ಮ ನಾನು. ಸೊ ಹಾಗಾಗಿ ನನ್ನ ಕೆಲಸ ಮಾತ್ರ ಮಾತಾಡ್ಲಿ ಅನ್ನೋ ಒಂದು ಇಚ್ಛೆ ಅಷ್ಟೇ, ಬೇರೆ ಇನ್ನು ಯಾವ ಉದ್ದೇಶನೂ ಇಲ್ಲ. ನಿಮಗೆ ಹೇಳಬಾರ್ದು, ನಿಮಗೆ ಯಾವ ವಿಷಯನೂ ತಿಳಿಸ್ಬಾರ್ದು ಅಂತಲ್ಲ, ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಬಗ್ಗೆ ಬಹಳ ಗೌರವನೂ ಇದೆ, ಅಷ್ಟು ಮಾತ್ರ ಹೇಳ್ತೀನಿ.
ಮುರಳಿ ಸರ್, ಬಘೀರ ಬಘೀರ ಸಕ್ಸಸ್ ಆದ್ಮೇಲೆ ಮುರಳಿ ಸರ್ ಇಲ್ಲಿ
ಅಮ್ಮ.
ಕಾರ್ತಿಕ್, ಹಾ.
ಆ, ಬಘೀರ ಸಕ್ಸಸ್ ಆದ.
ಇಲ್ಲ, ಆ, ಆಯ್ಕೆಗಳು ಚೇಂಜ್ ಆಗಲ್ಲ. ಒಳ್ಳೆ ಕತೆಗೆ ಮಾತ್ರ ಎಲ್ಲರೂ ಇಷ್ಟಪಡೋದು. ಸೊ ಹಾಗಾಗಿ ಒಳ್ಳೆ ಕತೆಗಳನ್ನ ಮಾತ್ರ ಆಯ್ಕೆ ಮಾಡ್ಕೋತಾ ಇದ್ದೀನಿ. ಯಾವ ಯಾವ ಕತೆಗಳು ಹೇಗೆ ಇರುತ್ತೆ ಅನ್ನೋದೇ ಮುಂದಿನ ಪ್ರಶ್ನೆ ಬರುತ್ತೆ ನಮಗೆ, ಮುಂದೆ ನಾವು ಹೇಗೆ ತಗೋತೀವಿ ಅನ್ನೋದು. ಸೊ ಹಾಗಾಗಿ ಆ ಥರ ಏನು ಬರಲ್ಲ, ಒಳ್ಳೆ ಕತೆ ಮಾತ್ರ ಕೌಂಟ್ ಆಗುತ್ತೆ. ಅದನ್ನ ತೂಗುವಂತ ನಿರ್ದೇಶಕರು, ಅದನ್ನ ಕಾಪಾಡ್ಕೊಳ್ಳುವಂತ ನಿರ್ದೇಶಕರು, ಆಮೇಲೆ ಅದನ್ನ ನಡ್ಸ್ಕೊಂಡು ಹೋಗುವಂತ ಒಬ್ಬ ನಿರ್ಮಾಪಕರು, ಒಂದು ಒಳ್ಳೆ ಟೀಮ್ ತುಂಬಾ ಕೌಂಟ್ ಆಗುತ್ತೆ. ಸೊ ಆ ಕಾರಣಕ್ಕೆ ಮಾತ್ರ ನಾನು ಯೋಚನೆ ಮಾಡ್ತೀನಿ, ಅಷ್ಟು ಸೀಮಿತವಾಗಿ ಅಷ್ಟ್ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ನೋಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮುರಳಿ, ಆ, ಅದಕ್ಕೆ ಪೂರಕವಾಗಿ ಅಂದ್ರೆ ಈ ಇನ್ನೂರು ಕತೆಗಳನ್ನ ಕೇಳಿದ್ರಿ ಅಂತ ಹೇಳಿದ್ರಲ್ಲ, ನಿಮಗೆ ಯಾವ ತರದ ಕತೆಗಳು ಬರ್ತಾ ಇತ್ತು, ನೀವು ಯಾವ ತರದ ಪಾತ್ರಗಳು ಮತ್ತೆ ಕತೆಗಳ ಹುಡುಕಾಟದಲ್ಲಿ?
ಪಾತ್ರಗಳು ನನಗೆ ಬಹಳ ಆಸೆ ಇದೆ, ಎಲ್ಲಾ ತರ ಪಾತ್ರಗಳು ಮಾಡಬೇಕು, ಎಲ್ಲಾ ತರ ಪಾತ್ರಗಳು ನಾನು ಟ್ರೈ ಮಾಡಬೇಕು, ಟಚ್ ಮಾಡಬೇಕು ಅಂತ. ಬಟ್ ಏನಾಗುತ್ತೆ, ಅದ್ರ ತಕ್ಕಂತೆ ಕತೆಗಳು ಕೂಡ ಬರಬೇಕು. ಈಗ ತಗೊಂಡ್ ಬಂದಿರೋ ಕತೆಗಳು ನನಗೆ ಇಷ್ಟ ಆಗಿಲ್ಲ ಅಂತಲ್ಲ, ಬಹುಶಃ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಆ ಕತೆಗಳನ್ನ. ನಾನು ಮಾಡಿದ್ರೆ ಅದು ಸರಿಗಿರುತ್ತೋ ಇಲ್ವೋ ಅಂತ ನನಗೆ ಒಂದು ಡೌಟ್ ಇತ್ತು. ಮೋರ್ ದನ್ ಎನಿಥಿಂಗ್, ಪಾಪ ಎಲ್ಲಾ ನಿರ್ದೇಶಕರಾಗಿರ್ಲಿ, ಕತೆಗಾರರಾಗಿರ್ಲಿ, ಒಂದು ಒಳ್ಳೆ ಪಿಕ್ಚರ್ ಮಾಡಬೇಕು ಅಂದ್ರೆ ಕತೆ ತಗೊಂಡ್ಬಂದಿರ್ತಾರೆ. ಸೊ ಹಾಗಾಗಿ ನೋ ಕಂಪ್ಲೇಂಟ್ಸ್. ಆ ಕತೆಗಳು ಬಹುಶಃ ಡೆವಲಪ್ ಆದಾಗ, ಕಾಲ ಕೂಡಿದ್ರೆ ಅದರಲ್ಲಿರೋ ಅದರ ಒಂದೊಂದು ಒಳ್ಳೆ ಕತೆಗಳನ್ನು ಆಯ್ಕೆ ಮಾಡ್ಕೋತೀವಿ. ಸೊ ಹಾಗಾಗಿ ಬೇರೆ ಎಲ್ಲ ಮ್ಯಾಟ್ರ್ ಆಗಲ್ಲ ಅನ್ಸುತ್ತೆ. ಬರೀ ಒಂದು ಕತೆ ಬಹಳ ಮುಖ್ಯವಾಗುತ್ತೆ. ನಾನು ಆ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನ? ಜನಗಳಿಗೆ ರೋರಿಂಗ್ ಸ್ಟಾರ್ ಆಗಿರ್ಬೋದು, ನಿಮಗೆಲ್ಲ ಸೂಪರ್ ಸ್ಟಾರ್ ಆಗಿರ್ಬೋದು, ಆಕ್ಟರ್ ಆಗಿರೋದು, ಮತ್ತೊಂದು ಆಗಿರ್ಬೋದು. ಬಟ್ ಒಂದು ಸಿನಿಮಾಗೆ ಅಂತ ಬಂದಾಗ ನಾವೆಲ್ಲ ಕಲಾವಿದರು. ಆ ಪಾತ್ರಕ್ಕೆ ನಾನು ಎಷ್ಟು ಅನುಗುಣವಾಗಿ, ನಾನು ಎಷ್ಟು ಸೂಟ್ ಆಗ್ತೀನಿ ಅಂತ ಬಹಳ ಕೌಂಟ್ ಆಗುತ್ತೆ. ಜೊತೆಗೆ ನನ್ನ ಹತ್ರ ಹೇಗೆ ನನ್ನ ಕೈಲಿ ನನ್ನ ನಿರ್ದೇಶಕರಾದಂಥ ನಮ್ಮ ಡೈರೆಕ್ಟರ್ ಸರ್ ಹೇಗೆ ಕೆಲಸ ತಗೋತಾರೆ, ಪ್ರೊಡ್ಯೂಸರ್ ಹೇಗೆ ಒಂದು ಸಿನಿಮಾನ ಮಾಡಿಕೊಡ್ತಾರೆ ಅನ್ನೋದು ಮಾತ್ರ ಕೌಂಟ್ ಆಗುತ್ತೆ. ಸೊ ನನಗೆ ಅಷ್ಟು ಮಾತ್ರ ಇಂಪಾರ್ಟೆಂಟು. ನಾನು ಅಷ್ಟಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ.
ಮುರಳಿ ಸರ್, ಮುರಳಿ ಸರ್, ಈ ಟೈಟಲ್ ಅಥವಾ ಯಾರು ಸಜೆಸ್ಟ್ ಮಾಡಿದ್ರು ಅಂತ?
ಅದೇನೋ ಯೋಗ ಅನ್ಸುತ್ತೆ ಕಣಮ್ಮ. ಹೂವಿಂದ ಅಷ್ಟು ಸುಲಭ ಟೈಟಲ್ ಸಿಗಲ್ಲ. ನನಗೆ ಓದಿಕೊಂಡ್ ಬರ್ತಾ ಇದೆ, ನನಗೆ ಸಿಕ್ತು ಅದು. ಅದು ಇವರು ಎಸ್ಪೆಷಲಿ ಹೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಇನ್ನೊಂದು ಎರಡು ಮೂರು ಟೈಟ್ಲ್ ಇತ್ತು, ಅದನ್ನ ಹೇಳಿಬಿಟ್ರೆ ಅದು ಬೇರೆಯವ್ರಿಗೆ ಹೋಗ್ಬಿಡುತ್ತೆ. ಆ ಟೈಟಲ್ ನನಗೆ ಮಾಡಕ್ ಇಷ್ಟ. ಸೊ ಹಾಗಾಗಿ ಅದನ್ನ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಪಿಕ್ಚರ್ಗೆ ಈ ಟೈಟಲ್ ಸೂಟ್ ಆಯ್ತು, ಸೊ ಈ ಪಿಕ್ಚರ್ ಈ ಟೈಟಲ್ ತಗೊಂಡಿದ್ದೀವಿ ಕಣಮ್ಮ. ಅಮ್ಮ, ಏನೋ ಕೇಳಿದ್ರು. ಆಗ ಇಲ್ಲಿ ಅಚ್ಚುಕಟ್ಟಾಗಿದ್ದೀವಿ ಕರ್ನಾಟಕದಲ್ಲಿ. ಕನ್ನಡ ತಾಯಿ, ಕನ್ನಡ ಮಣ್ಣು, ಕನ್ನಡ ಜನ ಅಚ್ಚುಕಟ್ಟಾಗಿ ನೋಡ್ಕೊತವ್ರೆ, ಒಟ್ಟು ತುಂಬಾ ಊಟ ಕೊಡ್ತವ್ರೆ, ಅಷ್ಟು ಪ್ರೀತಿ ಮಾಡ್ತಾವ್ರೆ. ಬೇರೆ ಕಡೆ ಹೆಜ್ಜೆ ಇಡಬೇಕಂದ್ರೆ ಬಹಳ ಸರಿಯಾಗೇ ಹೆಜ್ಜೆ ಇಡಬೇಕು, ಅರ್ಧಂಬರ್ಧ ಆಗ್ಬಾರ್ದು ಜರ್ನಿ. ಸೊ ಹಾಗಾಗಿ ಒಂದು ಒಳ್ಳೆ ಸಿನಿಮಾ, ಫಸ್ಟ್ ಒಂದು ಒಳ್ಳೆ ಕನ್ನಡ ಸಿನಿಮಾನ ರೆಡಿ ಮಾಡಿಕೊಂಡು ನಂತರ ಇದನ್ನ ಇಂಡಿಯಾಗೆ ಒಪ್ಪಿಸ್ಬೋದು ಇಲ್ವೋ ಅಂತ ತಿಳ್ಕೊಂಡಾದ್ಮೇಲೆ ಮಿಕ್ಕಿದ್ದನ್ನೆಲ್ಲ ನಾವು.
ಇದನ್ನ ಪ್ಯಾನ್ ಇಂಡಿಯಾ ಮಾಡ್ತೀರಾ ಸರ್ ಹಾಗಾದ್ರೆ?
ಅದೇ ಈಗ ಅದನ್ನೇ ಹೇಳ್ದೆ. ಫಸ್ಟ್ ನಮ್ಮ ಕನ್ನಡ ಸಿನಿಮಾ, ನಮ್ಮ ಭಾಷೆ, ಈ ಸಿನಿಮಾನ ಅಚ್ಚುಕಟ್ಟಾಗಿ ಮುಗಿಸ್ಕೋತೀವಿ. ಇದನ್ನ ತದನಂತರ ಇದನ್ನ ನಾನು ಅರ್ಪಿಸ್ಬೋದು, ಬೇರೆಯವ್ರಿಗೂ ಅದನ್ನ ತೋರಿಸ್ಕೋಬಹುದು, ಬೇರೆಯವ್ರಲ್ಲಿ ರಿಲೀಸ್ ಮಾಡ್ಬೋದು ಅಂದಾಗ ಮಾತ್ರ ಈ ಸಿನಿಮಾಗೆ ಅದನ್ನ ಯೋಚನೆ ಮಾಡ್ತೇವೆ ಹೊರತು ಫಸ್ಟ್ ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ.
ಓಕೆ,
ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ಸೆಂಟರ್ಗೆ ಬನ್ನಿ.
ಅದೇ ಟೈಟಲ್ ನೋಡಿದಾಗ ಎಲ್ರಿಗೂ ಆದಂಗೆ ನನಗೂ ಫಸ್ಟ್ ಉಗ್ರಂ ಸಿನಿಮಾ ನೆನಪಾಗಿದ್ದು. ಉಗ್ರಂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಸಿನಿಮಾ. ಇನ್ಫ್ಯಾಕ್ಟ್ ಮುರಳಿ ಅಣ್ಣನ ಆ ರೀತಿ ನೋಡ್ಬೇಕಂತ ಅದು ಯಾವಾಗಲೂ ಆಸೆ ಇತ್ತು. ಉಗ್ರಂ ಸಿನಿಮಾಯಿಂದ ಅದು ಬಂತು. ಆ್ಯಂಡ್ ಇವತ್ತು ನಮ್ಮ ಡೈರೆಕ್ಟರ್ ಪುನೀತ್ ಸರ್, ಅಫ್ಕೋರ್ಸ್ ಯಾವಾಗಲೂ ಹೇಳೋದು, ನನ್ನ ಫಸ್ಟ್ ಡೈರೆಕ್ಟ್ರು ಅವರೇ, ನನ್ನ ಲಾಂಚ್ ಮಾಡಿದ್ದು ಅವರೇ. ಆ್ಯಂಡ್ ಇವತ್ತು ಆ, ಮುರಳಿ ಅಣ್ಣಂಗೆ ಅವ್ರ ಸಿನಿಮಾ ಮಾಡ್ತಾರೆ, ನನಗೆ ತುಂಬ ಖುಷಿ ಆಗುತ್ತೆ. ಆ, ಯಾಕಂದ್ರೆ ಅವ್ರ ಇಂಡಸ್ಟ್ರಿಗೆ ಬಂದಿದ್ದೇ ಆ, ಮುರಳಿ ಅಣ್ಣನಿಂದ. ಆ್ಯಂಡ್ ಇವತ್ತು ಅಫಿಷಿಯಲ್ ಆಗಿ ಪ್ರಾಪರ್ ಆಗಿ ಒಂದು ಸಿನಿಮಾ ಮಾಡ್ತಿರೋದೇ ಆ, ಮುರಳಿ ಅಣ್ಣನ ಜೊತೆ. ಅದು ನಂಗೆ ಸಿಕ್ಕಾಪಟ್ಟೆ ಖುಷಿ. ಆ್ಯಂಡ್ ನಾವು ಒಟ್ಟಿಗೆ why are K ಕೆಲಸ ಮಾಡಿದ ನಮ್ಮ ಎಂಟೈರ್ ತಂಡ ಇಲ್ಲಿದೆ. ಆ, ಸಂಕೇತ್ ಇದ್ದಾನೆ ಆ್ಯಂಡ್ ನಿರ್ಮಲನ್ ಅವರೇ. ಸೊ ಎಲ್ಲರೂ ಒಟ್ಟಿಗೆ ಸೇರ್ತಿರೋದು, ಎಲ್ಲರೂ ಒಟ್ಟಿಗೆ ನೋಡ್ತಿರೋದು ತುಂಬ ಖುಷಿ ಆಗ್ತಿದೆ. And of course best wishes, ಎಲ್ರಿಗೂ ಒಳ್ಳೇದಾಗಲಿ ಸರ್. ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ನೀವು ಕೈ ತೊಗೊಳ್ತೀರಾ, ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ thank you, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. Thank you.
Thank you, thank you. ಧನ್ಯವಾದಗಳು ಇಡೀ ತಂಡದ ಪರವಾಗಿ ನಿಮ್ಗೆ. ಹಾಗೆ ಆ, ನಿದ್ರಾದೇವಿ ತಂಡ ಕೂಡ ಬಂದಿದೆ. ಸುರಾಗ್ ಸಾಗರ್ ಅವ್ರ ನಿರ್ದೇಶಕರು ಮತ್ತೆ ಪ್ರವೀರ್ ಶೆಟ್ಟಿ. ಪೂರ್ತಿ ಹೆಸರು ಇಲ್ಲಿ ಸೆಂಟರ್ ಸ್ಟೇಜ್.
Hi Praveen, hi Praveen. Hi, ನಮಸ್ಕಾರ, ಬಾಯ್. ಜೊತೆಗೆ
ನೀವು ಚಿನ್ನು ಅನ್ನಂಗಿಲ್ಲ, ಪೂರ್ತಿ ಹೆಸರು ಹೇಳ್ಬೇಕೀಗ.
ಜೈ.
ಜೈ, ಓಕೆ.
ಚಿನ್ನು ಅಂತ ನಾವು ಅಂದ್ಬಿಟ್ವಿ, ಜೈ ಅಂತ.
ಹೌದಾ?
ಇನ್ನೊಂದು ವಿಷಯ ಇದೆ ಮೈ ಪಿಕ್ಚರಲ್ಲಿ, ಹಲವಾರು ಒಳ್ಳೆ ಹೊಸಬ್ರು, ನಟನೆ ನಟನೆ ಗೊತ್ತಿರೋರು ನಟರು, ಅವರಿಗೆ ಬಹಳ ಅವಕಾಶ ಕೊಡಬೇಕು ಅಂತ ನಿರ್ದೇಶಕರು ಬಹಳ ಇನ್ಸಿಸ್ಟ್ ಮಾಡಿದ್ದಾರೆ.
ಹಾ,
ಬೇಸಿಕಲಿ ಒಳ್ಳೊಳ್ಳೆ ಆಕ್ಟರ್ಸ್ಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಅವಕಾಶ. ಆಮೇಲೆ ನನಗೊಂಥರ ಖುಷಿ ಹೊಸಬ್ರೆಲ್ಲ ಇದ್ದಾಗ ಜೊತೆಗೆ ಅವ್ರ ಜೊತೆಲ್ಲ ಕೆಲಸ ಮಾಡೋಕ್ಕೆ. ಸೊ ಹಲವಾರು ಹೊಸಬ್ರನ್ನ ಕಾಣ್ತೀವಿ, ಒಂದೊಂದು ಪಾತ್ರನೂ ನಿಮಗೆ ಯಾರು ಆ, ಒಂದು ಹೊಸತನ ಅನ್ನೋದು ಕಾಣಿಸ್ಲಿ ಅನ್ನೋ ಒಂದು ವಿಚಾರಕ್ಕೆ ಆ ಥರ ಆಯ್ಕೆ ಮಾಡ್ಕೋತಿದ್ದೀವಿ. ಇನ್ನು ಮೋಕ್ಷಿ ಅವರು ಹೀರೋಯಿನ್ ಕೇಳ್ತಾ ಇದ್ರು, ಹೀರೋಯಿನ್ ಹೆಸರು ಏನು ಅಂತ ನನಗೂ ಗೊತ್ತಿಲ್ಲ ಇನ್ನು, ನಾನು ಹೇಳ್ತೀನಿ ಸೆಲೆಕ್ಟ್ ಆದ್ಮೇಲೆ. Thank you so much ಅಂತ ಹೇಳ್ತೀನಿ. Thank you.
ಧನ್ಯವಾದಗಳು. ಆಲ್ಮೋಸ್ಟ್ ಎಲ್ಲ.